ವಿಡಿಯೋ ಕ್ವಾಲಿಟಿ ತಾವು ಗಮನಿಸ್ತಾ ಇರ್ಬೋದು. ಯಾವುದೇ ಒಂದು ಮಲ್ಟಿಪ್ಲೆಕ್ಸ್ ಥಿಯೇಟರ್ಗಿಂತ ಈ ಒಂದು ಪ್ರೊಜೆಕ್ಟರ್ ಕಡಿಮೆ ಇರಲ್ಲ ಅಂತ ಹೇಳ್ಬೋದು. ಮನೆಗೆ, ರೆಸ್ಟೋರೆಂಟ್ಗೆ, ಬಿಸ್ನೆಸ್ ಪರ್ಪಸ್ಗೆ ಏನಾದ್ರೂ ಒಂದು ಒಳ್ಳೆ ಕ್ವಾಲಿಟಿಯ ಪ್ರೊಜೆಕ್ಟರ್ ನೋಡ್ತಾ ಇದೆ, ಈ ಒಂದು ಪ್ರೊಜೆಕ್ಟರ್ ಕ್ವಾಲಿಟಿಗೆ ನೀವು ಪಕ್ಕಾ ಬಿದ್ದೋಗ್ತೀರಾ. ಅಮೆಜಾನ್ ಅಲ್ಲಿ ನಿಮಗೆ 30,000 ರೂಪಾಯಿ, ಅದೇ ನಮ್ಮ Gadget hub ಅಲ್ಲಿ ಕೇವಲ ನಿಮಗೆ
ಮೆಂಟಲ್ ಮ್ಯಾನ್, ಓ ಸಾರಿ ಜೆಂಟಲ್ ಮ್ಯಾನ್, ಈಗ ಪಾಂಡವಪುರಕ್ಕೆ ಯಾಕೆ ಹೋಗ್ತಾ ಇದ್ದೀರಾ? ಎರಡು ಎಮ್ಮೆ ತಗೊಂಡು MBBS ಓದಿಸ್ಬೇಕು ಹೋಗ್ತಾ ಇದ್ದೀವಿ.
ಪ್ರೊಜೆಕ್ಟರ್ಗಳ ದೊಡ್ಡನ್ನ ಫುಲ್ ಟಾಪ್ ಎಂಡ್ ಮಾಡಲ್ ಇವತ್ತು ನನ್ನ ಹತ್ರ ಇರುವಂತದ್ದು. Welcome back to Gadget world Kannada. ನೀವೇನೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಪಕ್ಕದಲ್ಲಿ ಕಾಣಿಸುತ್ತ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಸೊ ಇವತ್ತು ನನ್ನ ಜೊತೆ Tonzo ಬ್ರ್ಯಾಂಡ್ಗಳಲ್ಲೇ ಟಾಪ್ ಎಂಡ್ ಮಾಡಲ್ ಆಗಿರುವಂಥ ಮೂವಿ ಬಾಕ್ಸ್ 21 ಅನ್ನೋ ಒಂದು ಮಾಡಲ್ ನನ್ನ ಹತ್ರ ಇರುವಂಥದ್ದು. ಇದು ಫುಲ್ ನಿಮಗೆ ಕಂಪ್ಲೀಟ್ ಆಗಿ ಆಟೋ ಫೋಕಸ್ ಮತ್ತೆ ಆಟೋ ಕೀ ಸ್ಟೋನ್ ಒಳಗೊಂಡಿರುವಂಥದ್ದು. ಹಾಗೆ ನಿಮಗೆ ಹೈಯರ್ ಲೂಮಿನೆನ್ಸ್ ಅಂತಂದ್ರೆ ತುಂಬಾ ಹೈ ಕ್ವಾಲಿಟಿಯ ಒಂದು ಲೂಮಿನೆನ್ಸ್ ಬ್ರೈಟ್ನೆಸ್ನ ಹೊಂದಿರುವಂತಹ ಒಂದು ಫುಲ್ ಟಾಪ್ ಎಂಡ್ ಮಾಡೆಲ್ಸ್ ಇವತ್ತು ನನ್ನ ಹತ್ರ ಇರುವಂಥದ್ದು. ಬನ್ನಿ ಇದನ್ನು ಕಂಪ್ಲೀಟ್ ಆಗಿ ಅನ್ಬಾಕ್ಸಿಂಗ್ ಮಾಡಿ. ಮಾಡಲ್ ನಿಮಗೆ ಕಂಪ್ಲೀಟ್ ಆಗಿ ಆಂಡ್ರಾಯ್ಡ್ ಇರೋದ್ರಿಂದ ನಿಮಗೆ ಯೂಟ್ಯೂಬ್, ನೆಟ್ಫ್ಲಿಕ್ಸ್, ಹಾಟ್ಸ್ಟಾರ್, ಸೊ ಕೆಲವೊಂದಷ್ಟು OTT ಆಪ್ಗಳನ್ನು ಕೂಡ ನೀವು ಇದರಲ್ಲಿ ಇದು ಮಾಡ್ಕೋಬಹುದು. ಏನಪ್ಪಾ ಅಂದ್ರೆ ಇದರಲ್ಲಿ 50 ಇಂಚಸ್ ಇಂದ ನೀವು ಬಿಗ್ಗೆಸ್ಟ್ 300 ಇಂಚಸ್ ತನಕ ನೀವು ದೊಡ್ಡದಾಗಿ ಮಾಡ್ಕೋಬೇಕು. ಅಂದ್ರೆ ಥಿಯೇಟರ್ ನಿಮ್ಮ ಮನೆಗೆ ತಂದಾಗೆ ನಿಮಗೆ ಅನ್ನೋ ತರ ಒಂದು ಫೀಲ್ ಬೇಕು ಅಂತಂದ್ರೆ ಈ ಒಂದು ಪ್ರೊಜೆಕ್ಟರ್ ನಿಮಗೆ ಹೇಳಿ ಮಾಡಿಸೋ ತರ ಇದೆ. ಯಾಕಂದ್ರೆ ಇದರಲ್ಲಿ 11,000 ನಿಮಗೆ ಪೀಕ್ ಬ್ರೈಟ್ನೆಸ್ ಲೂಮಿನೆನ್ಸ್ ನ ಹೊಂದಿರುವಂತದ್ದು. ಹಾಗೆ ನಿಮಗೆ 10,000 ಕಾಂಟ್ರಾಸ್ಟ್ ರೇಟಿವ್ ಕೂಡ ಇದರಲ್ಲಿ ಇರುವಂತದ್ದು. ತುಂಬಾ ಅಮೇಸಿಂಗ್ ಪ್ರಾಡಕ್ಟ್ ಅಂತ ಹೇಳ್ಬೋದು. ಅಂದ್ರೆ Tonzo ಬ್ರ್ಯಾಂಡ್ಗಳಲ್ಲಿ ನಿಮಗೆ ಅತಿ ಹೈಯರ್ ಎಂಡ್ ಮಾಡೆಲ್ ಆಗಿರುವಂತದ್ದು. ಅದೇ ನಿಮಗೆ ಅಮೆಜಾನ್ ಅಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ 30,000 ನಿಮಗೆ ಅಪ್ರಾಕ್ಸಿಮೇಟ್ಲಿ ನಿಮಗೆ ಪ್ರೈಸ್ ಇರುವಂತದ್ದು. ಅದೇ ನಮ್ಮ Gadget hub ಅಲ್ಲಿ ನೀವು ಇದನ್ನ ತಗೊಂಡ್ರೆ ಕೇವಲ ನಿಮಗೆ 25,000 ರೂಪಾಯಿಗೆ ಈ ಒಂದು ಪ್ರೊಜೆಕ್ಟರ್ ಸಿಗ್ತಾ ಇದೆ. ಅದರ ಜೊತೆಗೆ ನಿಮಗೆ ನಮ್ಮ ಚಾನಲ್ನ ಕಡೆಯಿಂದ ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮಗೆ ಇದಕ್ಕೊಂದು 1,200 ರೂಪಾಯಿ ಬೆಲೆಯ ಒಂದು ವಾಲ್ ಮೌಂಟ್ ಕೂಡ ಫ್ರೀ ಕೊಡ್ತಾ ಇದೀವಿ. ಬನ್ನಿ ಇದನ್ನ ಕಂಪ್ಲೀಟ್ ಆಗಿ ಇವಾಗ ಅನ್ಬಾಕ್ಸಿಂಗ್ ಮಾಡೋಣ. ಹಾಗೆ ಇದು ಪಿಕ್ಚರ್ ಕ್ವಾಲಿಟಿ ಯಾವ ತರ ಬರುತ್ತೆ, ಈ ತರ ಸ್ಪೆಸಿಫಿಕೇಶನ್ ಏನು ಪ್ರತಿಯೊಂದನ್ನು ತಿಳ್ಕೊಂಬರೋಣ. ಮಾಡೆಲ್ನ ನೀವು ಬಾಕ್ಸ್ ಕ್ವಾಲಿಟಿ ನೋಡ್ತಾ ಇದ್ರೆ ನಿಜವಾಗ್ಲೂ ಒಂಥರ ದೊಡ್ಡದಾಗಿರುವಂತದ್ದು. ಸೊ ನೀವು 25,000 ರೂಪಾಯಿಗೆ ಈ ಒಂದು ಪ್ರೊಜೆಕ್ಟರ್ ಅನ್ಸೋದೇ ಇಲ್ಲ, ನಿಮಗೆ ಒಂದು 2 ಲಕ್ಷ 3 ಲಕ್ಷ ಕೊಟ್ಟಿರುವಂತ ಒಂದು ಪ್ರೊಜೆಕ್ಟರ್ ಅನ್ಸುತ್ತೆ. ಅಷ್ಟೊಂದು ಸಖತ್ತಾಗಿರುವಂತ ಮತ್ತೆ ಅಷ್ಟೊಂದು ದೊಡ್ಡದಾಗಿರುವಂತ ಬಾಕ್ಸ್ ಇದರಲ್ಲಿ ಇರುವಂತದ್ದು. ಬನ್ನಿ ಇದನ್ನ ಇವಾಗ ಅನ್ಬಾಕ್ಸಿಂಗ್ ಕೂಡ ಮಾಡ್ತಾ ಇದ್ದೀವಿ. ನೋಡ್ಬೋದು ನೀವು ಅನ್ಬಾಕ್ಸಿಂಗ್ ಮಾಡಿದ ತಕ್ಷಣ ನಿಮಗೆ ಡೈರೆಕ್ಟ್ ಆಗಿ ಕೆಲವೊಂದಷ್ಟು ಆಕ್ಸೆಸರೀಸ್ ಕೂಡ ಇರುವಂತದ್ದು. ಆಕ್ಸೆಸರೀಸ್ ಬಾಕ್ಸ್ ನ ಓಪನ್ ಮಾಡ್ತಿದ್ದಂಗೆ ನಿಮಗೆ ಯೂನಿಕ್ ಆಗಿರುವಂತಹ ಅಂದ್ರೆ ಬ್ಲಾಕ್ ಮತ್ತೆ ನಿಮಗೆ ವೈಟ್ ಕಾಂಬಿನೇಷನ್ ಅಲ್ಲಿ ಒಂದು ರಿಮೋಟ್ ಕೂಡ ಸಿಗ್ತಾ ಇರುವಂತದ್ದು. ಸೊ ಒಂದರ ಪ್ರೀಮಿಯಂ ಕ್ವಾಲಿಟಿಯ ಒಂದು ರಿಮೋಟ್ ಅಂತ ಹೇಳ್ಬೋದು. ಅದರ ಜೊತೆಗೆ ನಿಮಗೆ ಪವರ್ ಕೇಬಲ್ಸ್ ಕೂಡ ಇರುವಂತದ್ದು, ಅದು ಕೂಡ ಒಂದು ಒಳ್ಳೆ ಕ್ವಾಲಿಟಿಯ ಕೇಬಲ್ಸ್ ಇರುವಂತದ್ದು. ಹಾಗೆ ನಿಮಗೆ ಇದರಲ್ಲಿ ಆಡಿಯೋ ಜಾಕ್ ಕೂಡ ಇದರಲ್ಲಿ ಕೊಟ್ಟಿರುವಂತದ್ದು. ಅದು ಬಿಟ್ರೆ ನಿಮ್ಮ DTH ಕನೆಕ್ಷನ್ಸ್ಗೋಸ್ಕರ, ಅಂದ್ರೆ ನಿಮ್ಮ ಮನೆಯಲ್ಲಿ ಸೆಟಪ್ ಬಾಕ್ಸ್ ಅಥವಾ ಕೇಬಲ್ ಟಿವಿ ಏನಾದ್ರು ಇದ್ರೆ ಡೈರೆಕ್ಟ್ ಆಗಿ HDMI cable ಮೂಲಕ ನೀವು 300, ಅಂದ್ರೆ ಮಿನಿಮಮ್ 50 ಇಂಚಿನಿಂದ 300 ಇಂಚಸ್ ಅಲ್ಲಿ ನೀವು ಧಾರಾವಾಹಿಗಳಾಗಿರ್ಲಿ ಅಥವಾ ಕ್ರಿಕೆಟ್ ಮ್ಯಾಚ್ ಆಗಿರ್ಲಿ, ಮೂವಿಗಳನ್ನು ಕೂಡ ಆರಾಮವಾಗಿ ನೋಡಬಹುದು. ಆಕ್ಸೆಸರೀಸ್ಗಳನ್ನ ಸೈಡ್ಗೆ ಇಟ್ಟರೆ ಡೈರೆಕ್ಟ್ ಆಗಿ ನಿಮಗೆ ಪ್ರೊಜೆಕ್ಟರ್ ಈ ತರ ಕಾಣಿಸುವಂಥದ್ದು. ಸೊ ಟೋಟಲ್ ಆಗಿ ನಿಮಗೆ ಇದ್ರೊಂದು ಬಿಲ್ಡ್ ಕ್ವಾಲಿಟಿ ಮತ್ತೆ ಡಿಸೈನ್ ನ ವಿಚಾರಕ್ಕೆ ಬಂದ್ರೆ ನಿಮಗೆ ಇದೊಂದು 25,000 ರೂಪಾಯಿ ಪ್ರೊಜೆಕ್ಟರ್ ಅನ್ಸೋದೇ ಇಲ್ಲ. ನಿಮಗೆ 2 ಲಕ್ಷ 3 ಲಕ್ಷ ಕೊಟ್ಟು ನೀವೇನು ಪ್ರೊಜೆಕ್ಟರ್ ಪರ್ಚೇಸ್ ಮಾಡ್ತಿರಲ್ಲ, ಆ ಒಂದು ಫೀಲಿಂಗ್ಸ್ ನಿಮಗೆ ಈ ಒಂದು ಪ್ರೊಜೆಕ್ಟರ್ ಅಲ್ಲಿ ಕಾಣಿಸುವಂಥದ್ದು. ಸೊ ನೋಡ್ಬೋದು ನೀವು ಎಷ್ಟೊಂದು ಯೂನಿಕ್ ಆಗಿ ಕಲರ್ ಇರುವಂಥದ್ದು, ಅಂದ್ರೆ ಬ್ಲ್ಯಾಕ್ ಕಾಂಬಿನೇಷನ್ ಅಲ್ಲಿ ನಿಮಗೆ ಎಷ್ಟೊಂದು ಅಟ್ರಾಕ್ಟಿವ್ ಆಗಿ ಒಂದು ಮಾಡೆಲ್ಸ್ ಇದಾಗಿರುವಂತದ್ದು. ಒಂದು ಪ್ರೊಜೆಕ್ಟರ್ನ ಸ್ಪೆಸಿಫಿಕೇಶನ್ ಬಗ್ಗೆ ಮಾತಾಡೋದಾದ್ರೆ ನೋಡ್ಬೋದು ನೀವು, ನಿಮಗೆ ಫ್ರಂಟ್ ಅಲ್ಲಿ ನಿಮಗೆ ಒಂದು ಗೋಲ್ಡನ್ ಕಲರ್ ಅಲ್ಲಿ ನಿಮಗೆ ಲೆನ್ಸ್ ಈ ತರ ಕಾಣಿಸುವಂತದ್ದು. ನಿಜಕ್ಕೂ ಬೇರೆ ಪ್ರೊಜೆಕ್ಟರ್ಗೆ ಹೋಲಿಸ್ಕೊಂಡ್ರೆ ಇದರಲ್ಲಿ ಸ್ವಲ್ಪ ದೊಡ್ಡದಾಗಿರುವಂತಹ ಒಂದು ಲೆನ್ಸ್ ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಅಂದ್ರೆ 11,000 ನಿಮಗೆ ಪೀಕ್ ಬ್ರೈಟ್ನೆಸ್ ಅಂದ್ರೆ ಲೂಮಿನೆನ್ಸ್ ಹೊಂದಿರುವಂತದ್ದು, ಹಾಗೆ ನಿಮಗೆ 10,000 ಕಾಂಟ್ರಾಸ್ಟ್ ರೇಷಿಯೋ ಕೂಡ ಹೊಂದಿರುವಂತದ್ದು. ನಿಜಕ್ಕೂ ಒಂಥರ ಅದ್ಭುತವಾದ ಒಂದು ಕ್ವಾಲಿಟಿನ ಈ ಒಂದು ಪ್ರೊಜೆಕ್ಟರ್ ಬಿಡುಗಡೆ ಮಾಡುತ್ತೆ ಅಂತ ಹೇಳ್ಬೋದು. ಅದು ಬಿಟ್ಟರೆ ನಿಮಗೆ ಇದು ಕಂಪ್ಲೀಟ್ ಆಗಿನೂ ಆಟೋ ಫೋಕಸ್ ಆಗಿರುವಂತದ್ದು. ಸೊ ತಾವು ನೋಡ್ತಾ ಇರ್ಬೋದು, ಆಟೋ ಫೋಕಸ್ ಮತ್ತೆ ಆಟೋ ಕೀಸ್ಟೋನ್ಗೋಸ್ಕರ ಒಂದು ಎಕ್ಸ್ಟ್ರಾ ಒಂದು ಕ್ಯಾಮರಾ ಕೂಡ ಇಲ್ಲಿ ಅಳವಡಿಸಿರುವಂತದ್ದು. ಅಂದ್ರೆ ನೀವು ಇದನ್ನ ಅಡ್ಜಸ್ಟ್ ಮಾಡಬೇಕು ಅಂತ ಏನಿಲ್ಲ, ನಿಮ್ಮ ಗೋಡೆಗೆ ಅಥವಾ ನೀವು ಸ್ಕ್ರೀನ್ ಮೇಲೆ ಬಿಟ್ಟ ತಕ್ಷಣ ನಿಮಗೆ ಎಷ್ಟು ಬೇಕೋ ಅಷ್ಟು ಕ್ಲಾರಿಟಿನ ಇದಾಗಿ ನಿಮಗೆ ಅಡ್ಜಸ್ಟ್ ಮಾಡ್ಕೊಳ್ಳುವಂತ ಒಂದು ಸಾಮರ್ಥ್ಯನ ಇದು ಹೊಂದಿದೆ ಅಂತ ಹೇಳ್ಬೋದು. ಹಾಗೆ ಇನ್ನೊಂದೇನಪ್ಪಾ ಅಂದ್ರೆ ಇದನ್ನ ಯಾರ್ಯಾರು ಯೂಸ್ ಮಾಡ್ಬೋದು ಅಂತಂದ್ರೆ ಎಸ್ಪೆಷಲಿ ಇದು ಮೂವಿಗೋಸ್ಕರ ಅಂತಾನೆ ಇದು ರೆಡಿ ಆಗಿರುವಂತದ್ದು. ಅಂದ್ರೆ ನಿಮ್ಮ ಮನೆಯಲ್ಲಿ ಏನಾದರೂ ನೀವು ಥಿಯೇಟರ್ನ ಫೀಲ್ ಎಕ್ಸ್ಪೀರಿಯನ್ಸ್ ನಿಮ್ಮ ಮನೆಯಲ್ಲಿ ಪಡ್ಕೋಬೇಕು ಅಂತಂದ್ರೆ ಇದೊಂಥರ ನಿಮಗೆ ಟಾಪ್ ಎಂಡ್ ಕ್ವಾಲಿಟಿ ಒಂದು ಪ್ರೊಜೆಕ್ಟರ್ ಅಂತ ಹೇಳ್ಬೋದು. ಯಾಕಂದ್ರೆ ಇದು ಸೇಮ್ ನಿಮಗೆ ಥಿಯೇಟರ್ ಅಲ್ಲಿ ಏನು ಒಂದು ಫೀಲ್ ನ ಎಕ್ಸ್ಪೀರಿಯನ್ಸ್ ನ ಮಾಡ್ತಿರೋ ಅದನ್ನ ನೀವು ಮನೆಯಲ್ಲೇ ಕೂತ್ಕೊಂಡು ಕೂಡ ನೀವು ಆರಾಮಾಗಿ ನೋಡ್ಬೋದು. ಅಷ್ಟೊಂದು ಕ್ವಾಲಿಟಿ ಆಗಿರುವಂತ ಈ ಒಂದು ಪ್ರೊಜೆಕ್ಟರ್ ಅಂತ ಹೇಳ್ಬೋದು. ಇನ್ನು ಇದರ ಸ್ಪೆಸಿಫಿಕೇಶನ್ ನ ಮುಂದುವರಿಸ್ತಾ ಹೋದ್ರೆ ನಿಮಗೆ ಸೊ ಇಲ್ಲಿ ನೋಡ್ಬೋದು, ಕಂಪ್ಲೀಟ್ ಆಗಿ ನಿಮಗೆ ಇದು ಟಚ್ ಸೆನ್ಸರ್ ಇಂದ ವರ್ಕ್ ಆಗುವಂಥದ್ದು. ಅಂದ್ರೆ ನಿಮಗೆ ಇದು ಯಾವುದೇ ತರ ಬಟನ್ಸ್ ಇರಲ್ಲ, ನಿಮಗೆ ಎಲ್ಲ ನಿಮಗೆ ಟಚ್ ಒಂದು ಫೀಲ್ನ ಒಂದು ಬಟನ್ಸ್ ಇರುವಂತದ್ದು. ಅಂದ್ರೆ ಜಸ್ಟ್ ಇದ್ರ ಮೇಲೆ ನೀವು ಟ್ಯಾಪ್ ಮಾಡಿದ್ರೆ ಸಾಕು, ನಿಮಗೆ ಆಟೋಮೆಟಿಕ್ ಆಗಿ ನಿಮಗೆ ಬಟನ್ಸ್ ವರ್ಕ್ ಆಗುವಂಥದ್ದು. ಡೈರೆಕ್ಟ್ ಆಗಿ ನೀವು ಸ್ಪೆಸಿಫಿಕೇಶನ್ ವಿಚಾರಕ್ಕೆ ಬಂದ್ರೆ ಇದರಲ್ಲಿ ನಿಮಗೆ ಯೂನಿಕ್ ಆಗಿರುವಂತಹ ಒಂದಷ್ಟು ಸ್ಪೆಸಿಫಿಕೇಶನ್ ಕೊಟ್ಟಿರುವಂತಂದ್ರೆ ಕೆಲವೊಂದು ಪೋರ್ಟ್ಸ್ಗಳು ಕೊಟ್ಟಿರುವಂತದ್ದು, ಆಡಿಯೋ ಜಾಕ್ ಕೂಡ ಕೊಟ್ಟಿರುವಂತದ್ದು, ಹೆಡ್ಫೋನ್ ಜಾಕ್ ಕೂಡ ಕೊಟ್ಟಿರುವಂತದ್ದು. ಹಾಗೆ ನಿಮಗೆ ಇದರಲ್ಲಿ ಡಬಲ್ USB ನಿಮಗೆ ಪೋರ್ಟ್ಸ್ ಕೂಡ ಕೊಟ್ಟಿರುವಂತದ್ದು. ಅಂದ್ರೆ ನಿಮ್ಮ ಪೆನ್ ಡ್ರೈವ್ ಮತ್ತೆ ಮೆಮರಿ ಕಾರ್ಡ್ಸು ಸೊ ಏನಾದ್ರು ಇದ್ರೆ ಡೈರೆಕ್ಟ್ ಆಗಿ ಇದಕ್ಕೆ ಹಾಕೊಂಡು ನೀವು ಡೇಟಾಸ್ಗಳನ್ನು ಕೂಡ ನೋಡ್ಕೋಬಹುದು. ಫಾರ್ ಎಕ್ಸಾಂಪಲ್ ನಿಮ್ಮ ಇಮೇಜಸ್ ದೊಡ್ಡದಾಗಿ ನೋಡ್ಕೋಬಹುದು. ಸೊ ಅದರಲ್ಲಿರುವಂತಹ ನಿಮಗೆ ವಿಡಿಯೋಗಳನ್ನು ಕೂಡ ನೋಡ್ಕೋಬಹುದು. ಅದು ಬಿಟ್ಟರೆ ನಿಮಗೆ ಎರಡು HDMI cables ಕೂಡ ಕೊಟ್ಟಿರುವಂತದ್ದು. ಇದು ನಿಮಗೆ ಮೊಬೈಲಿಂದನೂ ಕೂಡ ಕನೆಕ್ಟ್ ಮಾಡ್ಕೋಬಹುದು ಅಥವಾ ನಿಮ್ಮ ಲ್ಯಾಪ್ಟಾಪ್ ಇಂದ ಕನೆಕ್ಟ್ ಮಾಡ್ಕೋಬಹುದು ಅಥವಾ ನೀವು ಯಾವ ಫೈರ್ ಸ್ಟಿಕ್ ಹಾಕೊಂಡು ಕನೆಕ್ಟ್ ಮಾಡ್ಕೋಬಹುದು. ಸೊ ಇದು ಕಂಪ್ಲೀಟ್ ಆಂಡ್ರಾಯ್ಡ್ ಇರೋದ್ರಿಂದ ನೀವು ಮೊಬೈಲ್ನಲ್ಲಿಯೂ ಕೂಡ ನೀವು ಇದನ್ನ ಆರಾಮಾಗಿ ಕನೆಕ್ಟ್ ಮಾಡ್ಕೋಬಹುದು. HDMI cables ಮೂಲಕ ನೀವೇನಾದರೂ ಟಿವಿ ನಿಮ್ಮ ಮನೇಲಿ ಏನಾದರೂ ಕೇಬಲ್ ಕನೆಕ್ಷನ್ಸ್ ಇದ್ರೆ ಅಥವಾ DTH connections ಇದ್ರೆ ಡೈರೆಕ್ಟ್ ಆಗಿ ಈ ಕೇಬಲ್ನ ಹಾಕೊಂಡು ಕೂಡ ನೀವು 300 ಇಂಚಸ್ವರೆಗೂ ನೀವು ದೊಡ್ಡದಾಗಿ ಮೂವಿ, ಕ್ರಿಕೆಟ್ ಅಥವಾ ಧಾರಾವಾಹಿಗಳನ್ನು ಕೂಡ ನೋಡ್ಕೋಬಹುದು. ಅದು ಬಿಟ್ಟರೆ ನಿಮಗೆ RJ45 ಒಂದು ಕೇಬಲ್ ಪೋರ್ಟ್ಸ್ ಕೂಡ ಇರುವಂತದ್ದು. ಡೈರೆಕ್ಟ್ ಆಗಿ ನೀವು ಇಂಟರ್ನೆಟ್ ಕೇಬಲ್ಸ್ ಕೂಡ ಹಾಕೊಂಡು ಕೂಡ ಆರಾಮಾಗಿ ನೋಡ್ಬೋದು.
ಕೆಳಗಡೆ ನೀವು ನೋಡ್ತಾ ಇದ್ರೆ ಇಲ್ಲೊಂದು ಅಡ್ಜಸ್ಟೇಬಲ್ ನಿಮಗೆ ಸ್ಕ್ರೂ ಕೂಡ ಕೊಟ್ಟಿರುವಂಥದ್ದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹೈಟ್ ಅಲ್ಲಿ ನಿಮಗೆ ಅಡ್ಜಸ್ಟೇಬಲ್ ಸ್ಕ್ರೂ ಕೂಡ ಕೊಟ್ಟಿರುವಂಥದ್ದು. ಮೌಂಟ್ ಮಾಡೋಕೆ ನಿಮಗೆ ನಾಲ್ಕು ಕಡೆ ನಿಮಗೆ ಕೆಲವೊಂದಷ್ಟು ಸ್ಟ್ಯಾಂಡ್ಗಳು ಕೂಡ ಇರುವಂಥದ್ದು. 1080 ಪಿಕ್ಸೆಲ್ಸ್ ನೇಟಿವ್ ರೆಸಲ್ಯೂಷನ್ ಹೊಂದಿರುವಂಥದ್ದು. ಹಾಗೆ ನಿಮಗೆ ಇದು 4K video ಕೂಡ ನಿಮಗೆ ಸಪೋರ್ಟ್ ಮಾಡುವಂಥದ್ದು. ನಿಜಕ್ಕೂ ಒಂಥರ ಸೂಪರ್ ಅಂತ ಹೇಳ್ಬೋದು. ಹಾಗೆ ಇದು ನಿಮಗೆ 11,000 ಒಂದು ಲೂಮಿನೆನ್ಸ್ ಹೊಂದಿರುವಂಥದ್ದು, ಅಂದ್ರೆ ಹೆವಿ ಒಂದು ಬ್ರೈಟ್ನೆಸ್ ನ ಹೊಂದಿರುವಂಥದ್ದು. ಅಂದ್ರೆ ನೀವು ಇದನ್ನ ಲೈಟ್ಸ್ ಆನ್ ಇದ್ದಾಗಲೂ ಕೂಡ ನೀವು ಇದನ್ನ ನೋಡ್ಬೋದು. ಅಂದ್ರೆ ನೀವು ದೊಡ್ಡ ದೊಡ್ಡ ಲೈಟ್ಸ್ಗಳಲ್ಲ, ನಿಮಗೆ ಒಂದು 5 ವ್ಯಾಟ್ 10 ವ್ಯಾಟ್ ನೀವು ಬಲ್ಬ್ ಆನ್ ಮಾಡಿಕೊಂಡು ಕೂಡ ನೋಡುವಂತ ಒಂದು ಹೆವಿ ಒಂದು ಬ್ರೈಟ್ನೆಸ್ ನ ಹೊಂದಿರುವಂಥದ್ದು. ಸೊ ಹಾಗೆ ನಿಮಗೆ ಇದು ಶಾರ್ಪ್ನೆಸ್ ಅಂದ್ರೆ ಅಲ್ಟ್ರಾ ಎಡ್ಜ್ ಶಾರ್ಪ್ನೆಸ್ ನ ಹೊಂದಿರುವಂಥದ್ದು. ಅಂದ್ರೆ ನಿಮಗೆ 10,000 ನಿಮಗೆ ಕಾಂಟ್ರಾಸ್ಟ್ ರೇಟಿಯೋ ಕೂಡ ಹೊಂದಿರುವಂಥದ್ದು. ಹಾಗೆ ನಿಮಗೆ 50,000 ಅವರ್ಸ್ ನಿಮಗೆ ಲ್ಯಾಂಪ್ ಲೈಫ್ ಕೂಡ ಇರುವಂಥದ್ದು. ಅಂದ್ರೆ ನೀವು 50,000 ಅವರ್ಸ್ ಅಂತಂದ್ರೆ ಡೈಲಿ ಒಂದೊಂದು ಫಿಲಿಮ್ಗಳು ನೀವು ನೋಡ್ತೀನಿ ಅಂದ್ರೆ ಮಲ್ಟಿಪ್ಲೈ ಮಾಡ್ಕೊಂಡ್ರೆ ನಿಮಗೆ 7ರಿಂದ 8 ವರ್ಷಗಳ ಕಾಲ ಕೂಡ ನೀವು ಯೂಸ್ ಮಾಡ್ಬೋದು. ಅದಾದ ನಂತರ ನಿಮಗೆ ಲ್ಯಾಂಪ್ ಒಂದು ಚೇಂಜ್ ಮಾಡಿಕೊಂಡು ಮತ್ತೆ ನೀವು ಒಂದು 6ರಿಂದ 7 ವರ್ಷ ಕೂಡ ಯೂಸ್ ಮಾಡ್ಬೋದು. ಹಾಗೆ ನಮ್ಮ ಹತ್ರ ನಿಮಗೆ 1 ವರ್ಷಗಳ ಕಾಲ ವಾರಂಟಿ ಕೂಡ ಇರುತ್ತೆ. ಸೊ ಒಂದು ವರ್ಷ ಆದ ನಂತರ ನಿಮಗೆ ನಮ್ಮಲ್ಲೇ ಕೂಡ ನಿಮಗೆ ಏನೇ ಪ್ರಾಬ್ಲಮ್ಸ್ ಆದರೂ ಸರ್ವಿಸ್ ಕೂಡ ಇರುವಂಥದ್ದು. ಹಾಗೆ ನಿಮಗೆ ಆನ್ಲೈನ್ಗಿಂತ ಇದು ನಿಮಗೆ ಅಂದ್ರೆ ಅಮೆಝಾನ್ಗಿಂತ ನಿಮಗೆ 5,000 ರೂಪಾಯಿ ನಿಮಗೆ ಕಡಿಮೆ ಸಿಗ್ತಾ ಇರುವಂಥದ್ದು. ಅದ್ರ ಜೊತೆಗೆ ನಮ್ಮ ಸಬ್ಸ್ಕ್ರೈಬರ್ ಏನಾರು ಆಗಿದ್ರೆ ನಿಮಗೆ ಇದ್ರ ಜೊತೆ ಸ್ಟ್ಯಾಂಡ್ ಕೂಡ ಇರುವಂಥದ್ದು. ಬನ್ನಿ ಇದನ್ನ ಕಂಪ್ಲೀಟ್ ಆಗಿ ಇವಾಗ ಪ್ರಾಕ್ಟಿಕಲ್ ಆಗಿ ವಿಡಿಯೋ ಕ್ವಾಲಿಟಿ ಯಾವ ತರ ಬರುತ್ತೆ, ಇದ್ರೊಳಗಡೆ ಅಪ್ಲಿಕೇಶನ್ಸ್ ಬಗ್ಗೆ ಪ್ರತಿಯೊಂದು ಇನ್ಫಾರ್ಮೇಶನ್ ತಿಳ್ಕೊಂಬರೋಣ. ತೋರಿಸುವಂತ ಸ್ಕ್ರೀನ್ ಬಂದ್ಬಿಟ್ಟು ನಿಮಗೆ 150 ಇಂಚಸ್ ದೊಡ್ಡದಾಗಿರುವಂತಹ ಒಂದು ಸ್ಕ್ರೀನ್ ನಲ್ಲಿ ನಿಮಗೆ ಈ ಒಂದು ವಿಡಿಯೋ ಕ್ವಾಲಿಟಿನ ತೋರಿಸ್ತಾ ಇದ್ದೀನಿ. ಇದು ಮ್ಯಾಕ್ಸಿಮಮ್ ನಿಮಗೆ 50 ಇಂಚಸ್ ಇಂದ ನೀವು 300 ಇಂಚಸ್ ಗಳಷ್ಟು ದೊಡ್ಡದಾಗಿ ಮಾಡ್ಕೋಬಹುದು. ಅಂದ್ರೆ ಥಿಯೇಟರ್ ನಿಮ್ಮ ಮನೆಗೆ ತಂದಂಗೆ ನೀವು ಫೀಲ್ ಕೂಡ ಮಾಡ್ಕೊಳ್ಬಹುದು. ನೋಡ್ಬೋದು ನೀವು ಎಷ್ಟೊಂದು ಶಾರ್ಪ್ನೆಸ್ ಮತ್ತೆ ನಿಮಗೆ ಬ್ರೈಟ್ನೆಸ್ ಹೊಂದಿರುವಂತಹ ಒಂದು 4K quality ಒಂದು ಪ್ರೊಜೆಕ್ಟರ್ ಅಂತ ಹೇಳ್ಬೋದು. ಸೊ ಇದರಲ್ಲಿ ಇನ್ಬಿಲ್ಟ್ ಆಗಿ ನಿಮಗೆ ಕೆಲವೊಂದಷ್ಟು OTT applications ಕೂಡ ಇರುವಂತದ್ದು, ಕ್ರೋಮ್ ಬ್ರೌಸರ್ ಆಗಿರಲಿ ಅಥವಾ ಮಿರಾ ಕ್ಯಾಸ್ಟ್ ಕೂಡ ಆಗಿರುವಂತದ್ದು, ಹಾಗೆ ಯೂಟ್ಯೂಬ್ ಕೂಡ ಆಗಿರುವಂತದ್ದು. ಸೊ ನೋಡ್ಬೋದು ನೀವು ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ ಕೂಡ ಆಗಿರ್ಬೋದು, ಕೆಲವೊಂದಷ್ಟು ಯೂನಿಕ್ ಆದ OTT ಆ್ಯಪ್ಗಳು ಕೂಡ ಇದರಲ್ಲಿ ಇರುವಂತದ್ದು. ಸೊ ಹಾಗೆ ಈ ತರ ಇನ್ನು ಸೆಟ್ಟಿಂಗ್ ನ ವಿಚಾರಕ್ಕೆ ಬರೋದಾದ್ರೆ, ಪ್ರೊಜೆಕ್ಟರ್ನ ಸೆಟ್ಟಿಂಗ್ ಬಗ್ಗೆ ಮಾತಾಡೋದಾದ್ರೆ ಸೆಟ್ಟಿಂಗ್ ಅಲ್ಲಿ ನಿಮಗೆ ಕೆಲವೊಂದಷ್ಟು ಯೂನಿಕ್ ಆದ ಆಪ್ಷನ್ಸ್ ಕೂಡ ಇರುವಂತದ್ದು. ಅಂದ್ರೆ ಇದು ಫುಲ್ ಆಂಡ್ರಾಯ್ಡ್ ಆಪ್ಷನ್ಸ್ ಇರೋದ್ರಿಂದ ನಿಮಗೆ ಇದರಲ್ಲಿ ಬ್ಲೂಟೂತ್ ಕೂಡ ಕನೆಕ್ಟ್ ಮಾಡಬಹುದು. ಅಂದ್ರೆ ನಿಮ್ಮ ಹತ್ರ ಏರ್ ಫೈಬರ್ ಕನೆಕ್ಷನ್ಸ್ ಆಗಿರಲಿ, ರೋಟರ್ ಆಗಿರಲಿ, ಅಥವಾ ಅದು ಎರಡೂ ಇಲ್ಲ ಅಂದ್ರೂ ಕೂಡ ನಿಮ್ಮ ಮೊಬೈಲ್ ಹಾಟ್ಸ್ಪಾಟ್ ಇಂದನೂ ಕನೆಕ್ಟ್ ಮಾಡಿಕೊಂಡು ನೀವು ಯೂಟ್ಯೂಬ್ ಆಗಲಿ, ನೆಟ್ಫ್ಲಿಕ್ಸ್ ಆಗಿರಲಿ, ಅಮೆಝಾನ್ ಪ್ರೈಮ್ ಆಗಿರಲಿ, ಎಲ್ಲ ಆಪ್ಗಳನ್ನು ಕೂಡ ಇದರಲ್ಲಿ ನೋಡಬಹುದು. ಅಷ್ಟೇ ಅದರಲ್ಲಿ ಬ್ಲೂಟೂತ್ ಬಂದ್ಬಿಟ್ಟು 5.1 ಬ್ಲೂಟೂತ್ ಇರೋದ್ರಿಂದ ನಿಮ್ಮ ಮನೆಯಲ್ಲಿ ಏನಾದರೂ ಹೋಮ್ ಥಿಯೇಟರ್ ಏನಾದರೂ ಅಂದ್ರೆ ಸೌಂಡ್ ಸಿಸ್ಟಮ್ ಏನಾದ್ರು ಇದ್ರೆ ಡೈರೆಕ್ಟ್ ಆಗಿ ನೀವು ವೈರ್ಲೆಸ್ ಮುಖಾಂತರನೂ ಕೂಡ ಇದಕ್ಕೆ ಆರಾಮಾಗಿ ಕನೆಕ್ಟ್ ಮಾಡ್ಕೊಂಡು ಒಂಥರ ನೀವು ಥಿಯೇಟರ್ ತರ ಕ್ರಿಯೇಟ್ ಕೂಡ ಮಾಡ್ಕೋಬಹುದು. ಸೊ ಬ್ಲೂಟೂತ್ ಆಪ್ಷನ್ಸ್ ಕೂಡ ಇದೆ. ಇನ್ನು ಪ್ರೊಜೆಕ್ಷನ್ ಸೆಟ್ಟಿಂಗ್ಸ್ಗಳಲ್ಲಿ ಬಂದ್ರೆ ನಿಮ್ಮ ಗೋಡೆಗೆ ತಕ್ಕಂತೆ ನೀವು ಇದನ್ನ ಅಡ್ಜಸ್ಟ್ ಕೂಡ ಮಾಡ್ಕೋಬಹುದು. ಅಂದ್ರೆ ಚಿಕ್ಕದೇ ಮಾಡ್ಕೊಳ್ಬೋದು, ದೊಡ್ಡದು ಮಾಡ್ಕೋಬಹುದು, ಅಥವಾ ನೀವು ಕ್ರಾಪ್ ಕಟಿಂಗ್ ಅಲ್ಲಿ ಮಾಡ್ಕೋಬಹುದು. ಯಾವ ತರ ಆದ್ರೂ ನೀವು ಅಡ್ಜಸ್ಟ್ ಕೂಡ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ನೋಡ್ಬೋದು ನೀವು ಮ್ಯಾನ್ಯುವಲ್ ಕೀಸ್ಟೋನ್ ಹೋದ್ರೆ ನಿಮ್ಮ ಅಡ್ಜಸ್ಟ್ಮೆಂಟ್ ಅಂದ್ರೆ ನಿಮಗೆ ಯಾವ ತರ ಬೇಕೋ ಆ ತರ ನೀವು ಅಡ್ಜಸ್ಟ್ಮೆಂಟ್ ತಕ್ಕಂತೆ ಇದನ್ನ ನೀವು ಬದಲಾಯಿಸ್ಕೊಳ್ಬಹುದು.
ಈ ಒಂದು ಪ್ರೊಜೆಕ್ಟರ್ ನಿಮಗೆ ಆಟೋ ಫೋಕಸ್ ಇದ್ರೂ ಕೂಡ ನೀವು ಮ್ಯಾನುವಲ್ ಆಗು ಕೂಡ ಅಡ್ಜಸ್ಟ್ ಮಾಡ್ಕೋಬಹುದು. ಅಂದರೆ ನಿಮಗೆ ಕ್ಲಾರಿಟಿ ಕಡಿಮೆ ಅನ್ಸಿದ್ರೆ ನೀವು ಮ್ಯಾನುವಲ್ ಆಗಿ ಕೂಡ ನೀವು ಇದನ್ನ ಅಡ್ಜಸ್ಟ್ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ನೋಡ್ಬೋದು ನೀವು, ನಿಮಗೆ ಎಷ್ಟು ಬೇಕೋ ಅಷ್ಟು ತಕ್ಕಂತೆ ನೀವು ಇದನ್ನ ಅಡ್ಜಸ್ಟ್ ಕೂಡ ಮಾಡ್ಕೋಬಹುದು. ಸ್ಕ್ರೀನ್ ನ ಇದರಲ್ಲಿ ಚಿಕ್ಕದಾಗೂ ಕೂಡ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ನೀವು ಗಮನಿಸ್ತಾ ಇರ್ಬೋದು, ಚಿಕ್ಕದಾಗೂ ಕೂಡ ಮಾಡ್ಕೋಬಹುದು. ಅಂದ್ರೆ ಮಿನಿಮಮ್ ನೀವು 50 ಇಂಚಸ್ ಇಂದ ನೀವು ಇದನ್ನ 300 ಇಂಚಸ್ಗಳಷ್ಟು ದೊಡ್ಡದಾಗಿ ನೋಡ್ಕೋಬಹುದು. ಸೊ ಈ ಪ್ರೊಜೆಕ್ಟರ್ನ ಇನ್ನೊಂದು ಅಡ್ವಾಂಟೇಜ್ ಏನಪ್ಪಾ ಅಂದ್ರೆ, ನಿಮ್ಮ ಮನೆಯಲ್ಲಿ ಏನಾದರೂ ಚಿಕ್ಕದಾಗಿ ಒಂದು ರೂಮ್ ಇದ್ರೂ ಕೂಡ, ಅಂದ್ರೆ ಇವಾಗ ನಾನು ತೋರಿಸ್ತಾ ಇರುವಂತ ನಿಮಗೆ ಸ್ಕ್ರೀನ್ ಬಂದ್ಬಿಟ್ಟು 150 ಇಂಚಸ್ ಅಷ್ಟು ಸ್ಕ್ರೀನ್ ಅಲ್ಲಿ ತೋರಿಸ್ತಾ ಇರುವಂತದ್ದು. ಬಟ್ ನಾನು ಇವಾಗ ಡಿಸ್ಟೆನ್ಸ್ ಇಟ್ಟಿರೋದು ಕೇವಲ ಇದನ್ನ 7 ಅಡಿಗಳಷ್ಟು ದೂರ ಇಟ್ಟಿರೋದು ಮಾತ್ರ. ಆದ್ರೂ ಕೂಡ ನಿಮಗೆ 150 ಇಂಚಸ್ ಅಲ್ಲಿ ತೋರಿಸ್ತಾ ಇರುವಂತದ್ದು. ಸೊ ಅದೇ ನೀವೇನಾದ್ರೂ ಒಂದು 15 ಫೀಟ್ ಏನಾದರೂ ದೂರದಲ್ಲಿದ್ರೆ ನಿಮಗೆ 250 ಇಂಚಸ್ಗಳಷ್ಟು ಕೂಡ ದೊಡ್ಡದಾಗಿ ಮಾಡ್ಕೋಬಹುದು. ಅಂದ್ರೆ ಕಡಿಮೆ ಒಂದು ಸ್ಪೇಸ್ ಅಲ್ಲಿ ನಿಮಗೆ ದೊಡ್ಡದಾಗಿರುವಂತಹ ಒಂದು ಸ್ಕ್ರೀನ್ ನ ಈ ಒಂದು ಪ್ರೊಜೆಕ್ಟರ್ ನಿಮಗೆ ಪ್ರೊಡ್ಯೂಸ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಪ್ರೊಜೆಕ್ಟರ್ ಅಲ್ಲಿ ಇನ್ನೊಂದು ಅಡ್ವಾಂಟೇಜ್ ಆಪ್ಷನ್ ಅಂದ್ರೆ ಇದರಲ್ಲಿ ಮಿರಾಕ್ಯಾಸ್ಟ್ ಆಪ್ಷನ್ಸ್ ಕೂಡ ಇರುವಂತದ್ದು. ಅಂದ್ರೆ ನಿಮ್ಮ ಮಕ್ಕಳಿಗೆ ಏನಾದರೂ ಇದು ಸ್ಕೂಲ್ ಪರ್ಪಸ್ಗೂ ಕೂಡ ತುಂಬಾನೇ ಯೂಸ್ ಆಗುವಂತ ಒಂದು ಆಪ್ಷನ್ ಅಂತ ಹೇಳ್ಬೋದು. ಸೊ ಇದು ಯಾವ ತರ ಯೂಸ್ ಆಗುತ್ತೆ ಅಂದ್ರೆ, ನಿಮ್ಮ ಮೊಬೈಲ್ ನಲ್ಲಿ ಯಾವುದೇ ಒಂದು ಕನೆಕ್ಷನ್ಸ್ ಇಲ್ಲದೆ ಇದ್ರೂ ಕೂಡ ನಿಮ್ಮ ಮೊಬೈಲ್ ಅಲ್ಲಿ ಇರುವಂತ ಸ್ಕ್ರೀನ್ ನ ನೀವು ದೊಡ್ಡದಾಗಿ ಗೋಡೆ ಮೇಲೆ ಕೂಡ ನಿಮಗೆ ಬಿಟ್ಕೊಳ್ಬಹುದು. ಅದು ಯಾವ ತರ ಅಂತ ಫಾರ್ ಎಕ್ಸಾಂಪಲ್ ನೀವು ನೋಡ್ತಾ ಇರ್ಬೋದು. ಸೊ ನಿಮ್ಮ ಮೊಬೈಲ್ ಅಲ್ಲಿ ಯಾವ ತರ ಯೂಸ್ ಮಾಡ್ತೀರಾ ಅಂದ್ರೆ ವಿಡಿಯೋ ಆಗಿರಲಿ ಅಥವಾ ನಿಮ್ಮ ಮಕ್ಕಳಿಗೆ ಏನಾದ್ರು ಟ್ಯೂಷನ್ಸ್ ಹೇಳ್ಕೊಡುವಂತ ಒಂದಷ್ಟು ಪ್ರೊಜೆಕ್ಟರ್ಗಳಾಗಿರ್ಲಿ, ಆರಾಮವಾಗಿ ನೀವು ದೊಡ್ಡ ಒಂದು ಸ್ಕ್ರೀನ್ ಅಲ್ಲೂ ಕೂಡ ಅವ್ರಿಗೆ ಪಾಠವನ್ನು ಕೂಡ ಹೇಳ್ಬೋದು. ಸೊ ಅದಷ್ಟೇ ಅಲ್ಲ, ನಿಮಗೆ ಇದು ಎಲ್ಲ ಕ್ಯಾಟಗರಿಗೂ ಕೂಡ ನಿಮಗೆ ಯೂಸ್ ಆಗುವಂಥದ್ದು. ದಾಬಾ ಆಗಿರಲಿ ಅಥವಾ ರೆಸ್ಟೋರೆಂಟ್ ಆಗಿರಲಿ ಅಥವಾ ಬರ್ತ್ಡೇ ಸೆಲೆಬ್ರೇಷನ್ಸ್ಗಾಗಲಿ ಪ್ರತಿ ಒಂದಕ್ಕೂ ಕೂಡ ಯೂಸ್ ಆಗುವಂಥ ಒಂದು ಪ್ರೊಜೆಕ್ಟರ್ ಅಂತ ಹೇಳ್ಬೋದು. ಇನ್ನು ಇದರ ವಿಡಿಯೋ ಕ್ವಾಲಿಟಿಗೆ ಬಂದ್ಬಿಡೋದಾದ್ರೆ, ವಿಡಿಯೋ ಕ್ವಾಲಿಟಿ ಬಂದ್ಬಿಟ್ಟು ಇದು 1080 ಪಿಕ್ಸೆಲ್ ನೇಟಿವ್ ರೆಸೊಲ್ಯೂಷನ್ ಹೊಂದಿರುವಂಥದ್ದು. ಹಾಗೆ ನಿಮ್ಗೆ ಇದು 4K ಕೂಡ ಸಪೋರ್ಟ್ ಮಾಡುವಂಥದ್ದು. ಹಾಗೆ ನಿಮಗೆ ಅಲ್ಟ್ರಾ ಶಾರ್ಪ್ ಕೂಡ ಇರುವಂಥದ್ದು. ಅಂದ್ರೆ ಅಲ್ಟ್ರಾ ಶಾರ್ಪ್ ನಿಮಗೆ ಆ ಫೀಚರ್ ಕ್ವಾಲಿಟಿ ಕೂಡ ಇರುವಂಥದ್ದು. ಅಂದ್ರೆ ನೀವು ಕೆಲವೊಂದಷ್ಟು ಪ್ರೊಜೆಕ್ಟರ್ಗಳಲ್ಲಿ ನೋಡಿರ್ಬೋದು, ನೀವು ಹತ್ತಿರ ಬಂದಾಗ ನಿಮಗೆ ಏನೋ ಒಂಥರ ಆ ಸ್ಕ್ವೇರ್ ಟೈಪ್ ಬಾಕ್ಸ್ಗಳಲ್ಲಿ ನಿಮಗೆ ಕಾಣಿಸುತ್ತೆ. ಬಟ್ ಈ ಒಂದು ಪ್ರೊಜೆಕ್ಟರ್ಗಳಲ್ಲಿ ನಿಮಗೆ ಸ್ಮೂತ್ನೆಸ್ನ ಹೊಂದಿರುವಂಥದ್ದು. ಸೊ ಫಾರ್ ಎಕ್ಸಾಂಪಲ್ ನಿಮಗೆ ಇವಾಗ ವಿಡಿಯೋನ ಕ್ಲಾರಿಟಿನ ತೋರಿಸ್ಕೊಡ್ತೀನಿ, ಯಾವ ಥರ ಬರುತ್ತೆ ಅನ್ನೋದನ್ನು ಕೂಡ ನೀವು ನೋಡ್ಬೋದು. ಫಾರ್ ಎಕ್ಸಾಂಪಲ್ ನಾನು ಇವಾಗ ವಿಡಿಯೋ ಕ್ವಾಲಿಟಿ ತೋರ್ಸೋಕ್ಕೋಸ್ಕರ ನಿಮಗೆ ಯೂಟ್ಯೂಬ್ ಕೂಡ ನಾನು ಇವಾಗ ಪ್ಲೇ ಮಾಡ್ತೀನಿ. ಸೊ ಫಾರ್ ಎಕ್ಸಾಂಪಲ್ ನೋಡ್ತಾ ಇರ್ಬೋದು ನೀವು ವಿಡಿಯೋ ಕ್ವಾಲಿಟಿ ತಾವು ಗಮನಿಸ್ತಾ ಇರ್ಬೋದು. ಯಾವುದೇ ಒಂದು ಮಲ್ಟಿಪ್ಲೆಕ್ಸ್ ಥಿಯೇಟರ್ಗಿಂತ ಈ ಒಂದು ಪ್ರೊಜೆಕ್ಟರ್ ಕಡಿಮೆ ಇರಲ್ಲ ಅಂತ ಹೇಳ್ಬೋದು. ನಿಮ್ಮ ಮನೆಯಲ್ಲೇ ನೀವು ಥಿಯೇಟರ್ ತರ ನೀವು ಸೆಟ್ ಕೂಡ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ನೋಡ್ಬೋದು ನೀವು ಎಷ್ಟೊಂದು ಕ್ಲಾರಿಟಿ ಆಗಿದೆ ಅಂದ್ರೆ ನೀವು ನಂಬಲ್ಲ, ನೀವು ಥಿಯೇಟರ್ ಮುಂದೆನೇ ಹೋಗಿ ಕೂತ್ಕೊಂಡಿರೋ ತರ ನಿಮಗೆ ಫೀಲ್ ಆಗುತ್ತೆ. ಅಷ್ಟೊಂದು ನಿಮಗೆ ಅಲ್ಟ್ರಾ ಶಾರ್ಪ್ನೆಸ್ ಬ್ರೈಟ್ನೆಸ್ ನ ಈ ಒಂದು ಪ್ರೊಜೆಕ್ಟರ್ ಹೊಂದಿದೆ ಅಂತ ಹೇಳ್ಬೋದು. ಸೊ ಇದು 11,000 ನಿಮಗೆ ಲೂಮಿನೆನ್ಸ್ ಅಂದ್ರೆ ಹೆವಿ ಒಂದು ಟಾಪ್ ಎಂಡ್ ಮಾಡೆಲ್ ಕ್ವಾಲಿಟಿಯಲ್ಲಿ ನಿಮಗೆ ತೋರಿಸ್ತಾ ಇರುವಂತದ್ದು. ಫಾರ್ ಎಕ್ಸಾಂಪಲ್ ನೋಡ್ತಾ ಇರ್ಬೋದು ನೀವು, ಇದೊಂದು ಇವಾಗ ನಾನು ತೋರಿಸ್ತಾ ವಿಡಿಯೋ ನಿಮಗೆ ಎಕ್ಸೈಟ್ 4K video ತೋರಿಸ್ತಾ ಇರುವಂಥದ್ದು. ಫಾರ್ ಎಕ್ಸಾಂಪಲ್ ನೀವು ಗಮನಿಸಬಹುದು, ಇದು ಎಷ್ಟೋ ಒಂದು ಪಿಕ್ಸೆಲ್ಸ್ ಅಲ್ಲಿ ನಿಮಗೆ ರೆಜುಲೇಷನ್ ಅಲ್ಲಿ ತೋರಿಸ್ತಾ ಇರುವಂತಹ ಒಂದು ಕ್ವಾಲಿಟಿ ಅಂತಾನೂ ಕೂಡ ನಿಮಗೆ ಡೈರೆಕ್ಟ್ ಆಗಿ ತೋರಿಸ್ಕೊಡ್ತೀನಿ. ನೀವು ನೋಡ್ಬೋದು, ಸೆಟ್ಟಿಂಗ್ ನ ವಿಚಾರಕ್ಕೆ ಬಂದ್ರೆ ನಿಮಗೆ 2160 ಪಿಕ್ಸೆಲ್ ರೆಜುಲೇಷನ್ ಅಲ್ಲಿ ನಿಮಗೆ ಇದು ತೋರಿಸ್ತಾ ಇರುವ, ಅಂದ್ರೆ 4K ಕ್ವಾಲಿಟಿಯಲ್ಲಿ ನಿಮಗೆ ತೋರಿಸ್ತಾ ಇರುವಂತ ಒಂದು. ಇದರ ಸರ್ವಿಸ್ ನ ವಿಚಾರಕ್ಕೆ ಬರೋದಾದ್ರೆ ಇದರಲ್ಲಿ ನಾವು ನಮ್ಮ ಕಡೆಯಿಂದ ಅಂದ್ರೆ Gadget hub ಕಡೆಯಿಂದ ನಿಮಗೆ 1 ವರ್ಷಗಳ ಕಾಲ ವಾರಂಟಿ ಕೂಡ ಸಿಗ್ತಾ ಇದೆ. ಆಫ್ಟರ್ ನಿಮಗೆ ಏನಾದರೂ ಪ್ರಾಬ್ಲಮ್ಸ್ ಆದ್ರೂ ಕೂಡ ಸರ್ವಿಸ್ ಕೂಡ ಇರುತ್ತೆ. ಸೊ ನೀವು ಯಾವುದೇ ತರ ಈಗ ಅಮೆಝಾನ್ ಫ್ಲಿಪ್ಕಾರ್ಟ್ ಅಲ್ಲಿ ನಿಮಗೆ 30,000 ರೂಪಾಯಿ ಕೊಟ್ಟು ತಗೊಂಡ್ರು ನಿಮಗೆ ಯಾವುದೇ ತರ ವಾರಂಟಿ ಗ್ಯಾರಂಟಿ ಮತ್ತೆ ಸರ್ವಿಸ್ ಸಿಗಲ್ಲ. ನಮ್ಮ ಹತ್ರ ನಿಮ್ಗೆ ಅಲ್ಲಿಕ್ಕಿಂತ 5,000 ರೂಪಾಯಿ ಕಡಿಮೆನೂ ಕೊಟ್ಟು, ಹಾಗೆ ನಮ್ಮ ಸಬ್ಸ್ಕ್ರೈಬರ್ಗೋಸ್ಕರ ಒಂದು ವಾಲ್ ಮೌಂಟ್ ಕೂಡ ಫ್ರೀ ಕೊಟ್ಟು ವಿತ್ ನಿಮ್ಗೆ 1 ಇಯರ್ಗಳ ಕಾಲ ವಾರಂಟಿ ಕೂಡ ಕೊಡ್ತೀವಿ. ಅದ್ರ ಜೊತೆಗೆ ನಿಮಗೆ ಸರ್ವಿಸ್ ಕೂಡ ನಮ್ಮ ಹತ್ರನೇ ಇರುವಂಥದ್ದು. ಹಾಗೆ ಈ ಏನಾದ್ರು ಪ್ರಾಡಕ್ಟ್ ನಿಮಗೆ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. ಹಾಗೆ ಈ ಬಜಾಜ್ ಅಲ್ಲಿ ನೀವೇನಾದರೂ EMI already ತಗೊಂಡಿದ್ದವ್ರಿಗೆ ನಿಮಗೆ EMI options ಕೂಡ ನಮ್ಮ ಕಡೆಯಿಂದ ಸಿಗ್ತಾ ಇರುವಂಥದ್ದು. ಸೊ ನೀವು EMI ಅಲ್ಲೂ ಕೂಡ ಇದನ್ನು ತಗೊಳ್ಬೋದು. ಅಷ್ಟೆಲ್ಲ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಇರುವಂಥದ್ದು. ಅಂದ್ರೆ ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಮೈಸೂರಲ್ಲಿ ಇರುವಂಥದ್ದು. ಮೈಸೂರಲ್ಲಿ ಎಲ್ಲಪ್ಪ ಅಂದ್ರೆ KR hospital circle near ನಿಮಗೆ ಕಣ್ಣನ್ ಲ್ಯಾಬ್ ಅಂತ ಬರುತ್ತೆ. ಕಣ್ಣನ್ ಲ್ಯಾಬ್ ಪಕ್ಕದಲ್ಲಿ ನಿಮ್ಮ Gadget hub ಅನ್ನೋ ಒಂದು ಶಾಪ್ ಕೂಡ ಇರುವಂಥದ್ದು. ಡೈರೆಕ್ಟ್ ಆಗಿ ಬಂದು ಕೂಡ ನೀವು ತಗೊಳ್ಬೋದು. ಸೊ ನೀವು ತುಂಬಾ ದೂರದಲ್ಲಿ ಇದ್ದೀನಿ ಅಂತಂದ್ರೆ COD facility ಕೂಡ ಇರುವಂಥದ್ದು, ಕ್ಯಾಶ್ ಆನ್ ಡೆಲಿವರಿ. ಈ ಪ್ರಾಡಕ್ಟ್ ನಿಮ್ಮ ಬಳಿ ತಲುಪದ ಮೇಲೆ ಕೂಡ ನೀವು ದುಡ್ಡು ಕೊಟ್ಟು ತಗೊಳ್ಬೋದು. ಆ ಥರ ಒಂದು ಫೆಸಿಲಿಟಿ ನಮ್ಮ ಹತ್ರ ಇರುವಂಥದ್ದು. ಸೊ ಇದೇ ತರದ ಗ್ಯಾಜೆಟ್ಗಳ ವಿಡಿಯೋ ನೋಡಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇನ್ನೊಂದು ಗ್ಯಾಜೆಟ್ ಜೊತೆಗೆ ನೀವೆಲ್ಲರೂ ಸಿಗ್ತೀನಿ. ಅಲ್ಲಿರುವಲ್ಲೂ ಎಲ್ಲರಿಗೂ ಬಾಯ್ ಬಾಯ್.